ಮಾನ ಕಳಿತಾರ. ತಿಳ್ಕೋರ ಸುಚಿತ್ರ ಬಾಯಿ ತಿಳ್ಕೋರ, ತಿಳ್ಕೊಂಡು ಭವದಾಗ ಉಳಕೋರ, ತಿಳಕೋರ ಸುಚಿತ್ರ ಬಾಯಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ಜನದ ಉಚಾರ ನನ್ನ ಮಾನ ಕಳೆಯದಾರ, ಜನದ ಸುಮಾರ ನನ್ನ ಮಾನ ಕಳೆಯದಾರ. ತಿಳಕೋರ ಸುಚಿತ್ರ ತಿಳಕೋರ, ಎಲ್ಲಂದ್ರ ಜೀಪ್ನಾಗ ಹೋಗಿ ಮಲಕೋರ. ತಿಳಕೋರ ಒಳಗೆ ತಿಳಕೋರ, ತಿಳ್ಕೊಂಡ ಬಾದಾಗ ಉಳಕೋರ.
ಜನದ ಹುಷಾರ ನಿನ್ನ ಮಾನ ಕಳೆಯತಾರ. ಏ ತಿಳಕೋರ ಮೇಡಮ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ಸುಚಿತ್ರ ತಿಳಕೋರ, ಇಲ್ಲಂದ್ರ ಜೀಪ್ನಾಗ ಹೋಗಿ ಮಲಕೋರ.
ಜನದ ಉಚಾರ ನನ್ನ ಮಾನ ಕಳೆದಾರ, ಜನ ಆದ ಉಚಾರ ನನ್ನ ಮಾನ ಕಳೆದಾರ. ತಿಳಕೋರ ಟೀಚರ್ ತಿಳಕೋರ, ಎಲ್ಲಂದ್ರ ಬಾದಾಗ ಉಳಕೋರ. ತಿಳಕೋರ ಮೇಡಮ ತಿಳಕೋರ, ಎಲ್ಲಂದ್ರ ಜೀಪ್ನಾಗ ಮಲಕೋರ.
ಏ ತಾಯಿ ತಂದಿಗೆ ಬೈಬ್ಯಾಡ ತಿರುಗಿ, ಕೊಡಬ್ಯಾಡ ಹೊಳಿ ಉತ್ತಾರ. ಏ ಹೆಣ್ಣಾಗಿ ನಡಿಬೇಕು ಸಣ್ಣಾಗಿ, ಹೇಳಬ್ಯಾಡ ನೀ ಬಡಿವ್ಯಾರ. ಮನಸ್ಸ ಇರಲಿ ಮಧುರ, ತೆಳಗ ಇರ್ಬೇಕ ನೆದರ.
ಮನಸ ಇರಲಿ ಮಧುರ, ತಳಗ ಇರಬೇಕ ನದುರ.
ಮನಸ್ಸು ಇರಲಿ ಮಧುರ, ತೆಳಗ ಇರ್ಬೇಕ ನೆದರ. ಯಾರೇ ನೀನು, ಏ ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು?
ಏನಾದವತಾರ ಎಲ್ಲ ಮಾಲಕಳೆದಾರ ಜನ ಆದವತಾರ ಎಲ್ಲ ಮಾಲಕಳೆದಾರ. ಯಾರೇ ಬಾರವಾಳ ಯಾರೇ ಯಾಕೆ ಇಷ್ಟವಾದ ನಂಗೆ ನೀನು?
ಆಹಾ
ಯಾರೇ ನೀನು ಬಾರಿವಾಳ ಯಾರ ನೀನು? ಯಾಕೆ ಇಷ್ಟವಾದ ನಂಗೆ ನೀನು?
ಏ ತಾಯಿ ತಂದಿಗೆ ಬೈಬ್ಯಾಡ ತಿರುಗಿ, ಕೊಡಬ್ಯಾಡ ಹೊಳಿ ಉತ್ತರ. ಏ ಹೆಣ್ಣಾಗಿ ನಡಿಬೇಕು ಸಣ್ಣಾಗಿ, ಹೇಳಬ್ಯಾಡ ನೀ ಬಡಿವ್ಯಾರ. ಮನಸ್ಸ ಇರಲಿ ಮಧುರ, ತೆಳಗ ಇರ್ಬೇಕ ನೆದರ.
ಮನಸ್ಸ ಇರಲಿ ಮಧುರ, ತಳಗ ಎಡಬೇಕ ನೆದರ.
ಮನಸ್ಸ ಇರಲಿ ಮಧುರ, ತೆಳಗ ಇರ್ಬೇಕ ನೆದರ. ಇಳಕೋರ ತಿಳಕೋರ, ತಿಳ್ಕೊಂಡ ಭವದಾಗ ಉಳ್ಳಕೋರ. ತಿಳಕೋರ ಹುಡುಗಿ ತಿಳಕೋರ, ಇಲ್ಲಂದ್ರ ಹೋದಾಗ ಉಳ್ಳಕೋರ.
ಜನಾದವತಾರ ಎಲ್ಲ ಮಾಲಕಳೆದಾರ ಜನಾದವತಾರ ಎಲ್ಲ ಮಾಲಕಳೆದಾರ. ತಿಳಗೋರ ಹೊರಗೆ ತಿಳಗೋರ, ತಿಳ್ಕೊಂಡ ಬಾದಾಗ ಹುಳಗೋರ. ತಿಳಗೋರ ಹೊರಗೆ ತಿಳಗೋರ, ತಿಳ್ಕೊಂಡ ಬಾದಾಗ ಹುಳಗೋರ.
ಚಂದು ನೀವು ಕೂಡಿ ತಿಳ್ಕೋರ, ಸುಚಿತ್ರ ತಿಳ್ಕೊ, ಇಲ್ಲಕಂದ್ರೆ ಜೀಪ್ನ್ಯಾಗ ಹೋಗಿ ಮಲ್ಕೋಲಕತ್ತೀರಿ, ನನಗೆ ಸಿಗಿಸಿಡ್ಬೇಡ್ರತ್ತಿ ನೀವು.
ಹೌದಾ?
ಸಿಗಿಬಿದ್ರ ತಗೋ ಬರ್ತೇವೆ ನೀವು.
ಜೊಕ್ಕೊಂದ್ ಬರ್ತಿ ಯಾಕ ನನಗೇನು ಜೊಕ್ಕೋದು ಹತ್ತಂಗಿಲ್ಲ, ನಾ ಹೆಂಗೆ ಜ ಸಿಗಿಬಿದ್ರು ಬರ್ಬೇಕು ಅನ್ನೋದು ಗೊತ್ತಿರ್ತದ ನನಗೆ. ಅವ್ರೇನು ಭಾಳ ಶಾಣೆ, ನಮ್ಮಡ್ ಶಾಣೆನ ಇಲ್ಲ.
ಏ ನಮ್ಮ ಶಾಣೆ ಇಲ್ಲ ಅವರು.
ಯಾಕಂತ ಕೇಳಿದ್ರೆ ಕುದುರೆನೂ ನಮ್ಮದೇ ಅದ, ಜಬರಿ ನಮ್ಮದೇ ಅದ.
ಹೌದು ಹೌದು.
ಮಾತಾಡೋರು ಬೇರೆ, ಮಾಸ್ತರ್ ಬೇರೆ,
ಹಾಡೋರು ಬೇರೆ, ಅವ್ರ
ಹಾ,
ಹಿಂಗದಾರ.
ಮ್ಯಾಲಾಗೈತಿ.
ಹೆಣ್ಮಕ್ಳು ಕಂಡ್ರೆ ನಮ್ಗೆ ಅಂಜಿಕೆ ಬರ್ಲಕತ್ತದ ಚಂದವಣ್ಣ.
ಯಾಕ್ರಿ?
ಯಾಕಂತ ಕೇಳಿದ್ರ ಒಬ್ಬಾಕಿ ಹೆಣ್ಮಗಳು ಹೋಗಿ ಎಮ್ಮಿಗೆ ನಮಸ್ಕಾರ ಮಾಡಿದಳತ್ತ.
ಹಾ, ಹೌದು, ಮಾಡಿದ್ರತ್ತ.
ಕೈ ಮುಟ್ಟಿ.
ಹೋಗಿ ಎಮ್ಮಿಗೆ ನಮಸ್ಕಾರ ಮಾಡಿದ್ರು. ಎಲ್ಲ ಮಂದಿ ಹೆಣ್ಮಕ್ಳು ಕೂತಿತ್ತು.
ಹೌದು
ಅಯ್ಯ ಎಲ್ಲರೂ ಆಕಳಿಗೆ ನಮಸ್ಕಾರ ಮಾಡ್ತಾರ, ಎತ್ತಿಗೆ ನಮಸ್ಕಾರ ಮಾಡ್ತಾರ, ನೀವು ಹೋಗಿ ಎಮ್ಮಿಗೆ ನಮಸ್ಕಾರ ಮಾಡಕತ್ತಿದೆಲ್ಲ ಯಾಕಂತ ಕೇಳಿದ್ರತ್ತ ಗೆಳತಿಯರು.
ಹೌದು, ಅವಾಗ ಏನ್ ಹೇಳ್ತಾಳ?
ಅವಾಗ ಹೆಣ್ಮಗಳು ಹೇಳಿದ್ರತ್ತ, ಈ ಎಮ್ಮಿಗೆ ನಾ ಯಾಕೆ ನಮಸ್ಕಾರ ಮಾಡ್ಲಕತ್ತೀನಿ ಅಂತ ಕೇಳಿದ್ರ, ಮೊನ್ನೆ ಈ ಎಮ್ಮಿ ನಮ್ಮ ಅತ್ತಿಗೆ ಎತ್ತಿ ಒಕ್ಕಡೆ ಅದ, ಅದಕ್ಕೆ ನಮಸ್ಕಾರ ಮಾಡ್ಲಕತ್ತೀನಿ ಅಂದಳ.
ಏನಂತ್ರಿ? ಹಾ ಹೌದು, ಹೆಂಗಾಗಬಾರದಿನ್ನ.
ಅದಕ್ಕ ಹೆಣ್ಮಕ್ಳು
ಇದು ಇದು ಎಮ್ಮಿ ಮೊನ್ನೆ ನಮ್ಮ ಅತ್ತಿಗೆ ಕೋಡ್ ಸಿಗಿಸಿ ಎತ್ತಿ ಒಕ್ಕಡೆ ಅಂತ ಹೇಳಿದ್ರತ್ತ.
ಹ್ಮ್ ಹೌದು ಹೌದು, ಹಾ ಇರ್ಲಿ.
ಅದಕ್ಕ ಹಿಂಗ ನಮಗ್ ಭಯ ಬರ್ಲಕತ್ತದ. ಅವ್ರ ಕಂಡ್ರೆ ಅವ್ರಿಗೆ ಸೇರ್ಕಿ ಇಲ್ಲ, ಹೆಣ್ಮಕ್ಳು ಕಂಡ್ರೆ ಹೆಣ್ಮಕ್ಳಿಗೆ ಸೇರ್ಕಿ ಇಲ್ಲ.
ಹೌದು ಹೌದು, ಇಲ್ಲ, ಹೌದು ಹೌದು
ಅದಕ್ಕೆ ನಮ್ಗೆ ಹೆಂಗ್ ಸೇರ್ತಾರತ್ತೀನಿ ಇವರು?
ಹೌದು, ಸೇರಲ್ರಿ ಅವರು.
ಅವ್ರು ಸೇರಂಗಿಲ್ಲ, ನಾವು ಅವ್ರಿಗೆ ಸೇರಂಗಿಲ್ಲ, ನಾವೇರ ಯಾಕೆ ಸೇರ್ಬೇಕು ಅವ್ರಿಗೆ?
ಇಲ್ಲ ಇಲ್ಲ, ಹೌದು ಹೌದು, ಇರ್ಲಿ, ಏ ಬೇಡ.
ಇರ್ಲಿ.
ಹಾ
ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ,
ತಪ್ಪತಾರ ನಿನ್ನ ಆಕಾರ.
ಏ ಕೆಟ್ಟ ದಾರಿ ತುಳದರ ಬೀಳ್ತಿ ಜಾರಿ,
ಆಗತ್ತೀನಿ ಸೋಮಾರ.
ಕಲಿಯುಗ ಹರಿಬೇಡ.
ಹರಿಬೇಡ ಆಚಾರ, ಸುಚಿತ್ರ ಮಾಡ ವಿಚಾರ.
ಊರಿಡಿಯರ.
ಹರಿಬೇಡ ಜರ ಸುಚಿತ್ರ ಮಾಡ ವಿಚಾರ.
ಹರಿಬೇಡ ಆಚಾರ, ಸುಚಿತ್ರ ಮಾಡ ವಿಚಾರ.
ತಿಳಕೋರ
ಸುಚಿತ್ರ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ಆಹಾ
ತಿಳಕೋರ ಸುಚಿತ್ರ ತಿಳಕೋರ, ಎಲ್ಲರ ಜಿಬ್ರ ಹೋಗಿ ಮಲಕೋರ.
ಜನದ ವಿಚಾರ ಎಲ್ಲ ಮಾನಗಳಿಯದಾರ, ಜನದ ವಿಚಾರ ಎಲ್ಲ ಮಾನಗಳಿಯದಾರ. ತಿಳಗೋರ ಒಳಗೆ ತಿಳಗೋರ, ಎಲ್ಲಂದ್ರ ಬಾದಾಗ ಉಳಗೋರ. ತಿಳಗೋರ ಒಳಗೆ ತಿಳಗೋರ, ಎಲ್ಲಂದ್ರ ಬಾದಾಗ ಉಳಗೋರ.
ಏ ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ,
ತಪ್ಪತಾರ ನಿನ್ನ ಆಕಾರ.
ಏ ಕೆಟ್ಟ ದಾರಿ ತುಳಿದರ ಬೀಳ್ತಿ ಜಾರಿ,
ಆಗತ್ತೀರಿ ನೀ ಸೋಮಾರ. ಹರಿಬೇಡ ಆಚಾರ, ಮೇಡ ಮಾಡ ವಿಚಾರ.
ಹರಿಬೇಡ ಜರ ಟೀಚರ್ ಮಾಡ ವಿಚಾರ.
ಹರಿಬೇಡ ಆಚಾರ, ಮೇಡ ಮಾಡ ವಿಚಾರ.
ಯಾರೇ ನೀನು, ಯಾರೇ ನೀನು
ಲಲ ಪಾರಿವಾಳ ಯಾರೇ ನೀನು, ಇಷ್ಟು ಇಷ್ಟವಾದ ನಂಗೆ ನೀನು.
ಯಾಕೆ ಇಷ್ಟು ಯಾರೇ ನೀನು
ಪಾರಿವಾಳ ಯಾರೇ ನೀನು,
ಯಾಕೆ ಇಷ್ಟು ಇಷ್ಟವಾದ?
ನಂಗೆ ನೀನು.
ಜನದ ವಿಚಾರ ಎಲ್ಲ ಮಾನಗಳಿಯದಾರ, ಜನದ ನಿನ್ನ ಮಾಲಿಕಳೆದಾರ ತಿಳಕೋರ ಹುಡುಗಿ ತಿಳಕೋರ, ತಿಳ್ಕೊಂಡ ಬರದಾಗ ಒಳಕೋರ, ತಿಳಕೋರ ಹುಡುಗಿ ತಿಳಕೋರ, ತಿಳ್ಕೊಂಡ ಬರದಾಗ ಒಳಕೋರ.
ಏ ಹುಡುಗರು ಸಲಿಗೆ ಹಚ್ಚದ ಹಲಿಗೆ ಇರಬೇಕ ಬಾಳ ಹುಷಾರ. ಸರಗ ಮೇಡಮ ಬೀಳ್ಬೇಡ ಬಲಿಗೆ, ಸರಗ ಇರಲಿ ತೆಲಿಗೆ, ಮೈ ತುಂಬ ಇರಲಿ ಅಚ್ಚರ. ಕಲಿಯುಗ ಡೇಂಜರ ಮಾಡತಾರ ಪಂಚರ. ಕಲಿಯುಗ ಡೇಂಜರ ಮಾಡತಾರ ಪಂಚರ. ತಿಳಕೋರ ಹುಡುಗಿ ತಿಳಕೋರ, ತಿಳ್ಕೊಂಡ ಹೋದಾಗ ಒಳಕೋರ. ತಿಳಕೋರ ಹುಡುಗಿ ತಿಳಕೋರ, ಇಲ್ಲಂದ್ರ ಗಾಡಿ ಹೋಗಿ ಮಲಕೋರ.
ಯಾರೇ ನೀನು ಏ ಯಾರೇ ನೀನು ಪಾರಿವಾಳ ಯಾರೇ ನೀನು, ಯಾಕೆ ಗೆಲ್ತಾದೆ ನೀನು? ಯಾರೇ ನೀನು ಪಾರಿವಾಳ ಯಾರ ನೀನು, ಯಾಕೆ ಇಷ್ಟ ನನಗೆ ನೀನು?
ಏ ಅಫಜಲಪುರ ಆಗ್ಯದ ಹೆಸರ ನೆಲದ ಬಗೊಳಿಸಿದ್ದೇಶ್ವರ.
ಇನ್ನೊಬ್ಬಾಕಿ ಸೊಸಿ ಹೋಗಿ ಅತ್ತಿ ಕಾಲು ಬಿದ್ದಳತ್ತ.
ಹೌದು, ಈಕಿ ಯಾರು?
ಆಕಿನ ಸೊಸಿನೇ ಅತ್ತಿ ಕಾಲು ಬಿದ್ದಳು.
ಹೌದು ಹೌದು. ಹಾ
ಅತ್ತಿ ಮನಸ್ಪೂರ್ವಕವಾಗಿ ಯವ್ವಾ ನೂರು ವರ್ಷ ಚಂದಾಗಿ ಸುಖವಾಗಿ ಭಾಳ ಅಂತೇಳಿ ತಲೆ ಮ್ಯಾಗ ಕೈ ಇಟ್ಟಳತ್ತ.
ಹೌದು ಹಾ ಹೌದು.
ಈ ತಳಗ ನಮಸ್ಕಾರ ಮಾಡೋ ಸೊಸಿ ಏನ್ ಅನ್ಸ್ಬೇ ಅನ್ಬೇಕು ಮನಸ್ಸಿನ್ಯಾಗ, ಏ ಮುದುಕಿ ನೀ ಸೈಯತ್ತ ನಾ ಹೆಂಗೆ ಖುಷಿಯಾಗಿರ್ತೀನಿ ಅಂದಳತ್ತ ಆಕಿ.
ಏನಂದಲ್ರಿ? ಹೌದು, ಸುಖದಾಗ ಹೆಂಗಿರ್ತೀನಿ ಮುದುಕಿ ಅಂದಳ ಈಕಿ.
ಅದಕ್ಕೆ ಇರ್ಲಿ, ಹಂಗಿರ್ತಾರ.
ಹೌದಾ? ಹಾ
ಹಾ
ಅಫಜಲಪುರ ಆಗ್ಯದ ಹೆಸರ ನೆಲದ ಬಗೊಳಿಸಿದ್ದೇಶ್ವರ. ಮಂದಲಿ ಎಲ್ಲಣ ಮಾಸ್ತರ ಸಾಹಿತ್ಯಗಾರ ಚಾಲಿನೊಳಗ ಏಕ ನಂಬರ. ನಾವು ಹತ್ತು ಹುಡುಗರ ತಿರುಗತೇವ ಬಂಡರ.
ಹುಡುಗರ ತಿರುಗುತ್ತೇವ ಬಂಡಾರ,
ನಾವು ಹತ್ತು ಹುಡುಗರ ಹಾಡತೇವ ಬಂಡರ. ಯಾರೇ ನೀನು, ಏ ಯಾರೇ ನೀನು ಪಾರಿವಾಳ ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಯಾರೇ ನೀನು?
ಪಾರಿವಾಳ ಯಾರ ನೀನು? ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ನಿನ್ನ ಮಾಲೀಕ ಜಲ ವಿಚಾರ, ನಿನ್ನ ಮಾಲೀಕ ತಿಳ್ಕೋರ ಹುಡುಗಿ ತಿಳ್ಕೋರ, ತಿಳ್ಕೊಂಡ ತಿಳ್ಕೋರ ಹುಡುಗಿ ತಿಳ್ಕೋರ, ತಿಳ್ಕೊಂಡ.